ಕುಡುತಿನಿ ಭೂ ಸಂತ್ರಸ್ತರಿಂದ ಬೃಹತ್ ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. 3 ವರ್ಷಗಳಿಂದ ಹೋರಾಟ ಮಾಡಿದ್ರು ಕಿವಿಗೊಡದಂಥ ಸರ್ಕಾರ. ಕುಡುತಿನಿ ಭೂ ಸಂತ್ರಸ್ತರಿಂದ ಬೃಹತ್ ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಮುಂದೆ ಪ್ರತಿಭಟನೆ. 3 ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಕಿವಿ ಕೊಡ್ತಾ ಇಲ್ಲ. ಕೈಗಾರಿಕೆ ಬಂದ್ರೆ ಉದ್ಯೋಗ ಸಿಗುತ್ತೆ ಎಂಬ ಭರವಸೆ ಇತ್ತು. ಈ ಕಾರಣಕ್ಕಾಗಿ ನಾವು ಜಮೀನನ್ನ ಮಾರಾಟ ಮಾಡಿದ್ದೇವೆ. ಆದ್ರೆ ಇಂದಿನ ಪರಿಸ್ಥಿತಿಯೇ ಇಲ್ಲಿ ಬೇರೆಯಾಗಿದೆ. ವ್ಯವಸಾಯ ಮಾಡಲು ಭೂಮಿಯೂ ಇಲ್ಲ, ಉದ್ಯೋಗವೂ ಇಲ್ಲ, ಯಾವ ಕಾರ್ಖಾನೆಯೂ ಬರಲಿಲ್ಲ. ಈ ರೀತಿಯಾಗಿ ಬೇಸತ್ತಂಥ ಭೂ ಸಂತ್ರಸ್ತರು 3 ವರ್ಷಗಳಿಂದ ಹೋರಾಟವನ್ನ ನಡೆಸ್ಕೊಂಡೇ ಬರ್ತಾ ಇದ್ದಾರೆ. ಆದ್ರೆ ಯಾವುದಕ್ಕೂ ಕೂಡ ಸರ್ಕಾರ ಕಿವಿಗೊಡ್ತಾ ಇಲ್ಲ. ಹಾಗೆ ಜನಪ್ರತಿನಿಧಿಗಳು ಕೂಡ ಯಾರು ಕೂಡ ಕ್ಯಾರೆ ಅನ್ನುತ್ತಿಲ್ಲ. ಸರ್ಕಾರದ ಗಮನ ಸೆಳೆಯಲು ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆಯನ್ನ ಮಾಡಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಕುಡುತಿನಿ ಭೂ ಸಂತ್ರಸ್ತರಿಂದ ಈ ಒಂದು ಬೃಹತ್ ಪ್ರತಿಭಟನೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. 3 ವರ್ಷಗಳಿಂದ ಇವರು ಹೋರಾಟವನ್ನ ಮಾಡ್ತಾನೆ ಬಂದಿದ್ರು. ಆದ್ರೆ ಸರ್ಕಾರ ಮಾತ್ರ ಇದಕ್ಕೆ ಕ್ಯಾರೆ ಅನ್ಲಿಲ್ಲ, ಅದಕ್ಕೆ ಕಿವಿ ಕೊಡ್ಲಾ ಇಲ್ಲ. ಇಲ್ಲಿ ಕೈಗಾರಿಕೆ ಏನಾದ್ರೂ ಬಂದ್ರೆ ಉದ್ಯೋಗ ಸಿಗ್ಬೋದು ಅನ್ನುವಂಥ ಭರವಸೆ ಇತ್ತು ಅಲ್ಲಿನ ಜನರಿಗೆ. ಈ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದ್ರು, ಅವರ ಒಂದು ಜಮೀನನ್ನ ಮಾರಾಟ ಮಾಡಿಬಿಟ್ರು. ಅಂದ್ರೆ ಕೈಗಾರಿಕೆಗಳು ಇಲ್ಲ ಆಗತ್ತೆ, ಕೈಗಾರಿಕೆಗಳಿಗೆ ಆದ್ರೆ ಇಲ್ಲಿನ ಎಲ್ರಿಗೂ ಕೂಡ ಒಂದು ಏನು ಉದ್ಯೋಗ ಎಲ್ಲ ಸಿಗ್ಬೋದು ಅನ್ನುವಂತ ಭರವಸೆಯಲ್ಲಿದ್ರು. ಆದ್ರೆ ಇಂದಿನ ಪರಿಸ್ಥಿತಿ ಅಲ್ಲಿ ಬೇರೆ ಆಗಿದೆ. ಅಲ್ಲಿ ವ್ಯವಸಾಯ ಮಾಡೋದಕ್ಕೀಗ ವ್ಯವಸಾಯ ಮಾಡುತ್ತಾ ಇದ್ದಂತಹ ಒಂದು ಭೂಮಿಯನ್ನ ಕೂಡ ಅವರು ಮಾರಾಟ ಮಾಡಿಬಿಟ್ರು. ಯಾಕಂದ್ರೆ ಕಾರ್ಖಾನೆಗಳು ಬರುತ್ತೆ, ಅಲ್ಲಿ ನಮ್ಗೆ ಕೆಲಸ ಸಿಗುತ್ತೆ, ಉದ್ಯೋಗ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ. ಆದ್ರೆ ಇದೀಗ ಯಾವುದೇ ರೀತಿಯಾಗಿರುವಂತಹ ಕಾರ್ಖಾನೆಯೂ ಬರಲಿಲ್ಲ, ಉದ್ಯೋಗವೂ ಇಲ್ಲ, ಅತ್ತ ವ್ಯವಸಾಯ ಮಾಡೋದಕ್ಕೆ ಭೂಮಿ ಕೂಡ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ.
ಜಿಲ್ಲಾಧಿಕಾರಿಗಳಲ್ಲಿ ಮನವಿ, ಈಗಾಗಲೇ ಮುಖ್ಯಮಂತ್ರಿಗಳು ಮಾತುಕತೆ ಜಿಲ್ಲಾಧಿಕಾರಿ ನಾನು ಕೂಡ
ಇದರಿಂದಾಗಿ ಅವರು 3 ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಬಂದ್ರು. ಆದ್ರೆ ಸರ್ಕಾರ ಮಾತ್ರ ಇದಕ್ಕೆ ಯಾವುದೇ ರೀತಿ ಕ್ಯಾರೆ ಅಂತ ಇಲ್ಲ, ಅದಕ್ಕೆ ಕಿವಿ ಕೊಡ್ತಾನೆ ಇಲ್ಲ ಅನ್ನುವಂತ ಒಂದು ಆರೋಪ ಇದೀಗ ಕೇಳಿ ಬರ್ತಾ ಇದೆ.
ಆದರೂ ಕೂಡ ಇವತ್ತು ಕೂಡ ಯಾವುದೇ ಆಗಿಲ್ಲ. ಉದಾಹರಣೆ 4 ದಿನಗಳಿಂದ ನಾವು ಧರಣಿ ಮಾಡ್ತಾ ಇದ್ದೀವಿ. ಯಾರು ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಬಂದರೂ ಕೂಡ ಅದನ್ನು ಇನ್ನೂ ಕೂಡ ಪರಿಹಾರ ಆಗಿಲ್ಲ. ನಾನು ಕೂಡ ಒಬ್ಬ ಅವತ್ತಿನ ಸಂದರ್ಭದಲ್ಲಿ ಕೋರ್ಟ್ ಒಂದು ತೀರ್ಪು ಕೊಡುತ್ತೆ ಮಿತ್ತಲ್ ವಿರುದ್ಧ. ನಾನು ಅದ್ರಾಗ 4ನೇ ಕೇಸ್ನಲ್ಲಿ ಅವತ್ತು ತೀರ್ಪು ಕೊಟ್ಟು ಅದನ್ನು ಒಡೆದಾಕಿ ಭೂ ಬೆಲೆ ಸರಿ ಇಲ್ಲ ಅಂತ ಹೇಳಿ ಕೋರ್ಟ್ ತೀರ್ಪು ಕೊಟ್ಟ ನಂತರ ಇವತ್ತು ಕೋರ್ಟ್ನಲ್ಲಿ ನಡೀತಾ ಇದೆ. ಈ ನಡೆಯುವಂತಹ ಸಂದರ್ಭದಲ್ಲಿ ಕೂಡ ನಾಳೆ KDB ಅವರು ನಾಳೆ ಮತ್ತೆ ಹಾಲಿನ ಸಭೆ ಕರಿತೀರಂತಂದ್ರೆ ನಾವು ದಯವಿಟ್ಟು ಜಿಲ್ಲಾಧಿಕಾರಿಗಳು ನಮ್ಮ ಹೊಸದಾಗಿ ಬಂದ್ರೆ ನಾವು ಸಂಪೂರ್ಣವಾಗಿ ರೈತ ಸಂಘದ ಪರವಾಗಿ ಸ್ವಾಗತ ಮಾಡ್ತೀವಿ. ನಾಳೆ ನಡೀತಕ್ಕಂಥ ಸಭೆಯನ್ನ ನೀವು ಕೂಡಲೇ ರದ್ದುಪಡಿಸಬೇಕು ಅಂತ ಹೇಳಿ ತಾವು ಮನವಿ ಮಾಡ್ತೇವೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಮುಂದೆ ಇದು ಇದೆ. ಹಂಗಾಗಿ ಈ ಸುಪ್ರೀಂ ಕೋರ್ಟ್ ಲೋಯರ್ ಕೋರ್ಟ್ ಅಲ್ಲಿ ಕೂಡ ಇದು ತೀರ್ಪಾಗಿರುವುದರಿಂದ ನಾವು ಜಿಲ್ಲಾಧಿಕಾರಿಗಳಲ್ಲಿ ಕೂಡಲೇ ಮುಖ್ಯಮಂತ್ರಿಗಳ ಜೊತೆಗೆ ಮಾತುಕತೆ ಮಾಡೋಕ್ಕೆ ಹಿಂದೆಲ್ಲ ಅವರು ಹೇಳಿದ್ರು, ಅಲ್ಲಿ ಸ್ವಲ್ಪ ಎಂಪಿಗಳು ಹೇಳಿದ್ರು.
ಅದ್ರ ಮೇಲೆ ಏನಾಗುತ್ತೆ, ಅದು ಡಿಫ್ರೆಂಟ್ ಪ್ರೊಸೆಸ್ ಇದೆ.